ವಿದ್ಯಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ನಿನ್ನೆ ತಾನೇ ಕಾಲ್ಫರ್ ಮಾಡಿರುವಂಥ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ನೋಟಿಫಿಕೇಶನ್ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಮತ್ತು ಪರೀಕ್ಷಾ ದಿನಾಂಕ ಯಾವಾಗಿದೆ, ಪಠ್ಯಕ್ರಮ ಏನಿದೆ ಮತ್ತು ಕಂಪ್ಲೀಟ್ ಆಗಿ ಫೋರ್ಟಿ ಫೈವ್ ಅಂದರೆ ನಲವತ್ತೈದು ದಿನಗಳಿಂದ ಎಕ್ಸಾಮ್ಗೆ ನಲವತ್ತೈದು ದಿನಗಳಲ್ಲಿ ಎಲ್ಲ ವಿಷಯಗಳನ್ನ ಕಂಪ್ಲೀಟ್ ಆಗಿ ಓದಿ ಯಾವ ರೀತಿ ನಾವು ರಿವಿಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ನೋಡ್ಲಿಕ್ಕೆ ಬಂದಿದ್ರೆ ನೀವು ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗ vidyasharade ವತಿಯಿಂದ ಒಂದು ಟಿ ಇ ಟಿಗೆ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಫೀಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ, ಸಿಕ್ಸ್ ಮಂತ್ ವ್ಯಾಲಿಡಿಟಿ, ಅಂದ್ರೆ ಡಿಸೆಂಬರ್ವರೆಗೂ ಟಿ ಇ ಟಿ ಕ್ಲಾಸ್ಗಳು, ಡಿಸೆಂಬರ್ ನಂತರ ನಿಮಗೆ G P S T R ಕ್ಲಾಸಸ್ಗಳಿರುತ್ತೆ. ಪ್ರತಿದಿನ ಲೈವ್ ತರಗತಿಗಳಿರುತ್ತೆ, ಅಧ್ಯಾಯವಾರು ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, ಅನ್ಲಿಮಿಟೆಡ್ ಕ್ವಿಜಸ್ ಅನ್ನ ಅಟೆಂಡ್ ಮಾಡ್ಬೋದು, ರೆಕಾರ್ಡಿಂಗ್ ಕ್ಲಾಸಸ್ ಇರುತ್ತೆ ಲೈವ್ ಕ್ಲಾಸ್ ಮಿಸ್ ಆದವ್ರಿಗೆ, ಮತ್ತು ಹತ್ತು ವರ್ಷಗಳ ಒಂದು ಅನುಭವದೊಂದಿಗೆ ಈ ಒಂದು ಕ್ಲಾಸಸ್ ಅನ್ನ ಮಾಡ್ತಾ ಇದೀವಿ. ನೋಡ್ಬೋದು ನೀವು ಇಲ್ಲಿ ಸ್ಟಡಿ ಮಟೀರಿಯಲ್ ನೋಡ್ಕೋಬಹುದು, ನೀವು ರೆಕಾರ್ಡಿಂಗ್ಸ್ ಗಳನ್ನ ನೋಡ್ಬೋದು ಮತ್ತು ಟೆಸ್ಟ್ಗಳನ್ನ ಸಹಿತ ಅನ್ಲಿಮಿಟೆಡ್ ಟೆಸ್ಟ್ಗಳನ್ನ ಸಹಿತ ಅಟೆಂಡ್ ಮಾಡ್ಬೋದು. ಯಾರಿಗೆಲ್ಲ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೇಕಂತ ಒಂದು ಇಷ್ಟ ಇದೆ ಅವರು ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Nine three eight zero eight five double zero seven six, nine three eight zero eight five double zero seven six ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ನೋಡಿ, ಕ್ಲಾಸಸ್ ಅನ್ನ ನೀವು ರೆಕಾರ್ಡಿಂಗ್ ಕ್ಲಾಸಸ್ ಅನ್ನ ಕೇಳುವಾಗ ನಿಮಗೆ ಎ ಐ ಸಮರಿ ಅಂತ ಬರುತ್ತೆ. ಎ ಐ ಸಮರಿಯನ್ನ ನೀವು ನೋಟು ಮಾಡ್ಕೋಬಹುದು ಮತ್ತು ನಿಮ್ಗೆ ಕ್ಲಾಸಸ್ ಪಿ ಡಿ ಎಫ್ ಕಳಿಸಿರ್ತೀವಿ. ಇಲ್ಲಿ ಇದು ಕಲಿಕಾ ತೊಂದರೆಗಳ ಬಗ್ಗೆ, ಇದು ಡಿಸ್ಲೆಕ್ಸಿಯಾ ಅಂದ್ರೆ ಏನ, ಡಿಸ್ಪಾಜಿಯಾ ಅಂದ್ರೆ ಡಿಸ್ಪ್ರಾಕ್ಸಿಯಾ ಅಂದ್ರೆ ಏನ, ಆಮೇಲೆ ಇಲ್ಲಿ ಎ ಐ ಹೈಲೈಟ್ಸ್ ಅಂತ ಬರುತ್ತೆ. ನಾವೇನ್ ಕ್ಲಾಸ್ ನೋಡ್ತೀವಿ ಅದರಲ್ಲಿರುವಂತ ಒಂದು ಒಳ್ಳೆಯ ಒಂದು ಹೈಲೈಟ್ಸ್ ಗಳನ್ನ ತೋರಿಸುತ್ತೆ. ಇಲ್ಲಿ ನೋಡಿ, teaching aids in classification, visual learning aids ಅಂದ್ರೆ ಏನ, ಲರ್ನಿಂಗ್ ಏಡ್ಸ್, ಶ್ರವ್ಯ ಉಪಕರಣಗಳು, ದೃಶ್ಯ ಉಪಕರಣಗಳು ಮತ್ತು ಸೋರ್ಸಸ್ ಏನ ಟೀಚಿಂಗ್ ಏಡ್ಸ್ಗೆ ಅದೆಲ್ಲವನ್ನು ನೋಡ್ಬೋದು. ಪ್ರಕ್ಷೇಪಿತ ಸಲಕರಣೆಗಳ ಬಗ್ಗೆ ಮತ್ತು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು ನೀವು. ಇವೆಲ್ಲ ಒಂದು ಮುಗಿದಿರುವಂತ ಒಂದು ರೆಕಾರ್ಡಿಂಗ್ ಕ್ಲಾಸಸ್ಗಳು ಮುಂಚೆ ಲಾಸ್ಟ್ ಇಯರ್ ಎಲ್ಲ ತಗೊಂಡಿರುವಂತದ್ದು ಮತ್ತು ಈಗಲೂ ಸಹಿತ ನೀವು ಜಾಯಿನ್ ಆದ್ರೆ ಈ ಓಲ್ಡ್ ವಿಡಿಯೋಸ್ ನೋಡ್ಬೋದು. ಕಲಿಕಾ ತೊಂದರೆ ಆಗಿರ್ಬೋದು, ಶೈಕ್ಷಣಿಕ ಮನೋವಿಜ್ಞಾನ, ರಾಷ್ಟ್ರೀಯ ಚಳವಳಿ, ಮೈಸೂರು ವಿಭಾಗದ ಪ್ರಶ್ನೋತ್ತರಗಳು, ಕಲಬುರಗಿ ವಿಭಾಗ, ಕಲಿಕಾ ಸಿದ್ಧಾಂತಗಳು, ಕೋಲಾರ್ ಅವರ ಒಳನೋಟ ಕಲಿಕೆ, ಥಾರ್ನ್ಡೈಕ್ ಅವರ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಮತ್ತು ಪರಿಸರ ಬೋಧನಾ ವಿಧಾನಗಳು, ಇವೆಲ್ಲವನ್ನ ನೀವು ಈಗಲೂ ಸಹಿತ ವಾಚ್ ಮಾಡ್ಬೋದು. ಇನ್ನು ನಿನ್ನೆ ಶಿಕ್ಷಣ ಇಲಾಖೆಯವರು ಹೊರಡಿಸಿರುವಂತದ್ದು ಟಿ ಇ ಟಿಯ ಒಂದು ಅಧಿಸೂಚನೆ ಅಕ್ಟೋಬರ್ ಇಪ್ಪತ್ತ್ ಮೂರು ಅಂದ್ರೆ ದೀಪಾವಳಿ ಏನ್ ಮುಗಿಯತ್ತೆ ಇಪ್ಪತ್ತೆರಡಕ್ಕೆ, ಮುಗಿದ ನಂತರ ಅಕ್ಟೋಬರ್ ಇಪ್ಪತ್ಮೂರು ಗುರುವಾರದಿಂದ ನವೆಂಬರ್ ಒಂಬತ್ತರವರೆಗೆ ಅರ್ಜಿಯನ್ನ ಹಾಕ್ಬೋದು. ಅರ್ಜಿ ಸಲ್ಲಿಕೆಯ ಒಂದು ಕೊನೆಯ ದಿನಾಂಕ ನವೆಂಬರ್ ಒಂಬತ್ತು, ಅಕ್ಟೋಬರ್ ಇಪ್ಪತ್ಮೂರು ಸ್ಟಾರ್ಟ್ ಆಗಿ ನವೆಂಬರ್ ಒಂಬತ್ತರವರೆಗೆ. ಇನ್ನು ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ಡಿಸೆಂಬರ್ ಏಳು. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡು ಒಂದು ಪರೀಕ್ಷೆ ನಡೆಯುವಂತ ಡೇಟು. ನೀವು ಎರಡು ಎಕ್ಸಾಮ್ ಅನ್ನ ಕಟ್ಬೇಕಾಗಿ ಕಟ್ಟವ್ರಿದ್ರಿ ಅಂತಂದ್ರ ಒಂದ್ ಸಾವಿರ ರೂಪಾಯಿ ಫೀಸ್ ಇರತ್ತೆ. ಆಮೇಲೆ ಪರಿಶಿಷ್ಟತೆ ಪರಿಶಿಷ್ಟ ಪಂಗಡ ಐದ್ನೂರು ರೂಪಾಯಿ ಇರತ್ತೆ. ಇನ್ನು ಅಂಗವಿಕಲರಿಗೆ ಯಾವುದೇ ರೀತಿ ಪರೀಕ್ಷಾ ಶುಲ್ಕ ಇರಂಗಿಲ್ಲ. ಹದಿನೆಂಟು ಸಾವಿರ ಶಿಕ್ಷಕರ ನೇಮಕ. ಡಿಸೆಂಬರ್ ಏಳರಂದು ಟಿಇಟಿ ಪರೀಕ್ಷೆ. ಡಿಸೆಂಬರ್ ಏಳಕ್ಕೆ ಟಿಇಟಿ ಎಕ್ಸಾಮ್ ಮುಗಿದ ನಂತರ ಒಂದು ಶೀಘ್ರದಲ್ಲೇ ಒಂದು ರಿಸಲ್ಟ್ ಅನ್ನ ಕೊಡ್ತಾರೆ. ಡಿಸೆಂಬರ್ ಮೂವತ್ತೊಂದಕ್ಕೆ ಅತಿ ಶೀಘ್ರದಲ್ಲೇ ಒಂದು ಶಿಕ್ಷಕರ ನೇಮಕಾತಿ ಆರಂಭ ಆಗತ್ತೆ ಅಂತಕೊಂಡು ಶಿಕ್ಷಣ ಸಚಿವರು ಹೇರುವಂತದ್ದು. ಡಿಸೆಂಬರ್ ಮೂವತ್ತೊಂದರ ಫಲಿತಾಂಶ ಪ್ರಕಟಿಸುವ ಉದ್ದೇಶ ಇದೆ ಅಂತಕೊಂಡು ಅವರು ಹೇಳಿರುವಂತದ್ದು. ಮತ್ತು ಈ ಬಾರಿ ಎಕ್ಸಾಮ್ ಬಹಳ ಜನ ಮೆಸೇಜ್ ಮಾಡ್ತಾ ಇದ್ರಿ, ಈ ಬಾರಿ ಎಕ್ಸಾಮು ಆಫ್ಲೈನ್ ನಲ್ಲೇ ಇರುವಂತದ್ದು. ಬಹಳ ಜನ ಆನ್ಲೈನ್ ಇರತ್ತೆ ಆನ್ಲೈನ್ ಇರುತ್ತೆ ಅಂತಿದ್ರು, ಆದ್ರೆ ಈ ಬಾರಿ ಒಂದು ಆಫ್ಲೈನ್ ಅಲ್ಲೇ ನಡೆಯುವಂತದ್ದು. ಇನ್ನ ಆರು ಮತ್ತು ಏಳನೇ ತರಗತಿ ಬೋಧಿಸ್ಲಿಕ್ಕೆ ನಮ್ಗೆ ಬಡ್ತಿ ಕೊಡ್ಬೇಕು ಅಂತಕೊಂಡು ಪ್ರೈಮರಿ ಟೀಚರ್ಸ್ ಏನು ಒಂದು ಹೋರಾಟ ಮಾಡ್ತಿದ್ರು, ಅವ್ರಿಗೆ ಈ ಬಾರಿ ಒಂದು ಹಿನ್ನಡೆ ಆಗಿರುವಂತದ್ದು. ಅವರು ಸಹಿತ ಈಗ ಟಿಇಟಿ ಅನ್ನ ಉತ್ತೀರ್ಣ ಆಗ್ಲೇಬೇಕು. ಅವರು ಸಹಿತ ಟಿಇಟಿ ಪರೀಕ್ಷೆನ ಉತ್ತೀರ್ಣ ಆಗ್ಲೇಬೇಕು. ಟಿಇಟಿ ಉತ್ತೀರ್ಣ ಆದ್ರೆ ಮಾತ್ರ ಅವ್ರಿಗೆ ಬಡ್ತಿಯನ್ನ ಕೊಡುವಂತದ್ದು. ಈಗಾಗಲೇ ಒಂದರಿಂದ ಐದನೇ ತರಗತಿಯನ್ನ ಬೋಧಿಸುವಂತ ಒಂದು ಶಿಕ್ಷಕರು ಎನ್ ಸಿ ಟಿ ಮಾರ್ಗಸೂಚಿ ಪ್ರಕಾರ ಅವರು ಪದವೀರ ಪದವೀಧರ ಪ್ರಾಥಮಿಕ ಶಾಲಾ ಹುದ್ದೆಗೆ ಹೋಗಬೇಕಾಗಿತ್ತು ಅಂದ್ರೆ ಟಿಇಟಿ ಉತ್ತೀರ್ಣ ಆಗಿರುವಂತದ್ದು ಕಡ್ಡಾಯ. ಪದವಿ ಮತ್ತು ಟಿಇಟಿ ಎರಡು. ನೋಡಿ, ಡಿಸೆಂಬರ್ ಏಳಕ್ಕೆ ಟಿಇಟಿ ಎಕ್ಸಾಮ್ ಫಿಕ್ಸ್. ಡಿಸೆಂಬರ್ ಏಳರಂದು ಅರ್ಹತಾ ಪರೀಕ್ಷೆ ನಿಗದಿಪಡಿಸಿರುವಂತದ್ದು. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಪರೀಕ್ಷೆಗಳು ನಡೆಯುವಂತದ್ದು. ಇನ್ನ ಪೇಪರ್ ಒನ್ನು ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೂ, ಅಂದ್ರೆ ಒಂಬತ್ತಕ್ಕೆ ನೀವು ಎಕ್ಸಾಮ್ ಹಾಲಲ್ಲಿ ಇರಬೇಕು. ಒಂಬತ್ತುವರೆಗೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತಾ, ಲಾಸ್ಟು ಹನ್ನೆರಡು ಗಂಟೆ. ಇದು ಎರಡರಿಂದ ನಾಲ್ಕೂವರೆ ಪೇಪರ್ ಟೂ ಬಂದ್ಬಿಟ್ಟು ಭಾನುವಾರ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಎಕ್ಸಾಮ್ ಹಾಲಲ್ಲಿ ಒಂದು ನಲವತ್ತೈದಕ್ಕೆ ನೀವು ಎಕ್ಸಾಮ್ ಹಾಲಲ್ಲಿ ಇರಬೇಕು. ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ಮೂವತ್ತಕ್ಕೆ ಎಕ್ಸಾಮ್ ಮುಗಿಯುತ್ತೆ. ಇದು ಒಂದು ಪರೀಕ್ಷಾ ಟೈಮ್ ಟೇಬಲ್ ಶಿಕ್ಷಣ ಇಲಾಖೆನ ಹೊರಡಿಸಿರುವಂತದ್ದು ಇದು. ಇನ್ನು ಕನ್ನಡ ನೋಡಿ, ಕನ್ನಡದ್ದು ನಿಮಗೆ ಪಠ್ಯಕ್ರಮ ಅವ್ರು ಏನೇನ್ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಸಿಲಾಬಸ್ ಬಂದ್ಬಿಟ್ಟಿದ್ದು. ಕನ್ನಡ ಭಾಷೆ ಮತ್ತು ಸಾಹಿತ್ಯ ವ್ಯಾಕರಣ ಎಲ್ಲವೂ ಕೂಡಿರುವಂತದ್ದು. ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು, ಆಮೇಲೆ ಕಂಪ್ಲೀಟ್ ಒಂದು ವ್ಯಾಕರಣಾಂಶಗಳು, ವರ್ಣಮಾಲೆಯಿಂದ ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ತದ್ದಿತಾಂತ, ದ್ವಿರುಕ್ತಿ ಇವೆಲ್ಲ ಇರುವಂತದ್ದು. ಇನ್ನು ತತ್ಸಮ ತದ್ಭವ, ಅಲಂಕಾರ, ಛಂದಸ್ಸು, ಸಮಾನಾರ್ಥಕ ಪದಗಳು. ಇನ್ನು ಅತಿ ಮುಖ್ಯವಾಗಿ ಭಾಷಾ ಕೌಶಲ್ಯಗಳು, ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಕರೀತಾರೆ, ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್.
ಭಾಷಾ ಕೌಶಲ್ಯಗಳು, ಬೋಧನಾ ಸಂಪನ್ಮೂಲಗಳು, ಕನ್ನಡ ಭಾಷಾ ಬೋಧಕನ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು. ನೋಡ್ರಿ, ಇದರಲ್ಲಿ ಯಾವೆಲ್ಲ ಒಂದು ರೆಫರೆನ್ಸ್ ಬುಕ್ ಅನ್ನ ಕೊಟ್ಟಿದ್ದಾರೆ ನೋಡ್ಬೋದು ನೀವು ಇಲ್ಲಿ. ಇದರಲ್ಲಿ ಕೆಲವೊಂದಿಷ್ಟು ಸಿಗತ್ತೆ, ಕನ್ನಡ ಕೈಪಿಡಿ ಸಿಗತ್ತೆ, ಆಮೇಲೆ ವ್ಯಾಕರಣ ದರ್ಪಣ ಸಿಗತ್ತೆ, ಮತ್ತು ವಿಸ್ಮಯ ಪ್ರಕಾಶನ ಅವರು ಹೊರಡಿಸಿರುವಂತ ನಾಲ್ಕು ಪುಸ್ತಕಗಳು ನೋಡ್ರಿ. ಇಲ್ಲಿ ಪ್ರೀತಿ ಭಂಡಾರ್ಕರ್ ಅವರು ಸಿಗತ್ತೆ, ರಾಮಚಂದ್ರಯ್ಯ ಸಿಗತ್ತೆ, ಅದೇ ರೀತಿ ಬಿ ಬಿ ಹೊಳಗುಂದಿ ಕನ್ನಡ ಭಾಷಾ ಬೋಧನಾ ಶಾಸ್ತ್ರ ಇದು ಸಹಿತ ಸಿಗುವಂತದ್ದು. ಇನ್ನು ಸೈಕಾಲಜಿ, ಬಹಳ ಜನ ಸೈಕಾಲಜಿ ಸಿಲೆಬಸ್ ಬಹಳ ಕೊಡ್ತಾರೆ ಕೊಡ್ತಾರೆ ಅಂತಿದ್ರು, ಆದ್ರೆ ಈ ಬಾರಿ ಅದು ಸಿಲೆಬಸ್ ಅನ್ನ ಕಡಿಮೆ ಮಾಡಿರುವಂತದ್ದು. ಚೈಲ್ಡ್ಹುಡ್, ಅಡೋಲೆಸೆನ್ಸ್ ಅಂದ್ರ ಅತಿಹರೆಯ, ಲರ್ನಿಂಗು ಕಲಿಕೆ, ಇಂಡಿವಿಜುವಲ್ ಡಿಫರೆನ್ಸ್ ವೈಯಕ್ತಿಕ ಭಿನ್ನತೆಗಳು, ಇನ್ಕ್ಲೂಸಿವ್ ಎಜುಕೇಶನ್ ಅಂದ್ರೆ ಒಳಗೊಳ್ಳುವ ಶಿಕ್ಷಣ, personality, mental health, intelligence, growth and development, gender as social construction, pedagogy, factors of learning ಇದೆಲ್ಲ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಶೈಕ್ಷಣಿಕ ಮನೋವಿಜ್ಞಾನ ಎರಡು ಬುಕ್ಸ್ ಗಳನ್ನ ಇಟ್ಟಿರುವಂತದ್ದು. ಒಂದು ಶೈಕ್ಷಣಿಕ ಮನೋವಿಜ್ಞಾನ ಎಚ್ ವಿ ವಾಮದೇವಪ್ಪ, ಇನ್ನೊಂದು ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಎಚ್ ವಿ ವಾಮದೇವಪ್ಪ. ಇವೆರಡೂ ಸಹಿತ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ಇನ್ನು D S C R T D Ed first ಇಯರ್ದು ಸಹಿತ ಅದು ಸಿಗುವಂತದ್ದು. ಇನ್ನು ರಾಮ್ಲಿಂಗು ಅವ್ರದ್ದು ಮನೋವಿಜ್ಞಾನ, ಆಮೇಲೆ ಎಜುಕೇಶನಲ್ ಟೆಕ್ನಾಲಜಿ ವನಜ ಅವ್ರದ್ದು, ಆಮೇಲೆ educational psychology S K Mangal ಮತ್ತು ಡಿ ಎಸ್ ಆರ್ ಟಿ ಅವ್ರದ್ದು curriculum transition elementary teacher education ಅದನ್ನು ಸಹಿತ ಓದ್ಬೋದು. ಇವೆಲ್ಲ ರೆಫರೆನ್ಸ್ ಬುಕ್ಸ್ಗಳು ಬಂದ್ಬಿಟ್ಟು. ಇನ್ನು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಒಂದು ಕನ್ನಡ ಮೂವತ್ತು ಅಂಕಗಳಿರತ್ತೆ, ಒಂದು ಗದ್ಯ ಒಂದು ಪದ್ಯ ಕೊಟ್ಟಿರ್ತಾರೆ, ಹದಿನೈದು ಮಾರ್ಕ್ಸ್ ಇರತ್ತೆ. ಆಮೇಲೆ ಹದಿನೈದು ಮಾರ್ಕ್ಸು ಬೋಧನಾ ಶಾಸ್ತ್ರ ಇರತ್ತೆ, ಫಿಫ್ಟೀನ್ ಪ್ಲಸ್ ಫಿಫ್ಟೀನ್, ಹದಿನೈದು ಪ್ಲಸ್ ಹದಿನೈದು, ಇದು ಹದಿನೈದು ಪ್ಲಸ್ ಹದಿನೈದು. ಆಮೇಲೆ ಇಂಗ್ಲಿಷ್ ಸಹಿತ ಅದೇ ರೀತಿ ಹದಿನೈದು ಪ್ಲಸ್ ಹದಿನೈದು, ಒಂದು ಗದ್ಯ ಒಂದು ಪದ್ಯ ಇರುತ್ತೆ, ಅದರ ರಿಲೇಟೆಡ್ ಆಗಿ ವ್ಯಾಕರಣಾಂಶದ ಕ್ವಶನ್ಸ್ಗಳು ಇರುತ್ತೆ, ಪೆಡಗೋಜಿ ಹದಿನೈದು ಮಾರ್ಕ್ಸ್ ಇರುತ್ತೆ. ಭಾಷೆ ಒಂದು ಭಾಷೆ ಎರಡು, ನೀವು ಕನ್ನಡ ಇಂಗ್ಲಿಷ್ ತಗೋಬಹುದು ಅಥವಾ ಕನ್ನಡ ಹಿಂದಿ ತಗೋಬಹುದು, ಕನ್ನಡ ಉರ್ದು ತಗೋಬಹುದು. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೋರಿ, ಆಮೇಲೆ ಸೆಕೆಂಡ್ ನಿಮ್ಗೆ ಚಾಯ್ಸ್ ಇರುತ್ತೆ, ಅದು ಇಂಗ್ಲಿಷ್ ತಗೋಬಹುದು ಅಥವಾ ಹಿಂದಿ ತಗೋಬಹುದು, ಉರ್ದು ತಗೋಬಹುದು, ಮರಾಠಿ ಯಾವ್ದು ಬೇಕಾದ್ ತಗೋಬಹುದು. ಇನ್ನು ಸೈಕಾಲಜಿ ಬಂದ್ಬಿಟ್ಟು ಮೂವತ್ತು ಕ್ವಶನ್ಸು, ಇದು ಪೇಪರ್ ಒನ್ ಮತ್ತು ಪೇಪರ್ ಟು ಎಲ್ಲಕ್ಕೂ ನೈಂಟಿ ಮಾರ್ಕ್ಸ್ ಕಂಪಲ್ಸರಿ. ಇನ್ನು ಪೇಪರ್ ಒನ್ ಅಲ್ಲಿ ಗಣಿತ ಮತ್ತು ಪರಿಸರ ಇರುತ್ತೆ, ಪೇಪರ್ ಟು ಅಲ್ಲಿ ಸಮಾಜ ವಿಜ್ಞಾನದವರಿಗೆ ಅರವತ್ತು ಕ್ವಶನ್, ಗಣಿತ ವಿಜ್ಞಾನದವರಿಗೆ ಅರವತ್ತು ಕ್ವಶನ್, ಒಟ್ಟು ತೊಂಬತ್ತು ಅಂಕಗಳನ್ನ ಪಡಿಬೇಕು. ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಒಂದ್ ಅವ್ರಿದ್ರಿ ಅಥವಾ ಕೆಟ್ಟಗೆ ಹ್ಯಾಂಡಿಕ್ಯಾಪ್ಟ್ ಇದ್ರಿ ಅಂದ್ರೆ ಏಯ್ಟಿ ತ್ರೀ, ಉಳಿದಂತವ್ರು ಎಲ್ಲರಿಗೂ two A two B three A three B general merit ಎಲ್ಲರಿಗೂ ಸಹಿತ ನೈಂಟಿ ಮಾರ್ಕ್ಸ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಅಷ್ಟು ತಗೋಬೇಕು.
ಇನ್ನು ಪ್ರಶ್ನೆಗಳ ಒಂದು ಸ್ವರೂಪ ನೋಡ್ಬೋದು ಮೇಲೆ. ಇಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳು ಹನ್ನೊಂದರಿಂದ ಹದಿನಾಲ್ಕರ ವಯೋಮಾನದ ಮಕ್ಕಳ ಮನೋವಿಜ್ಞಾನ, ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತ ಆಗಿರುವಂತ. ಅದೇ ರೀತಿ ಗಣಿತ, ವಿಜ್ಞಾನ, ಸಮಾಜ ಪಾಠಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳು ಸಹಿತ ಮತ್ತು ಮೂಲ ಪರಿಕಲ್ಪನೆಗಳನ್ನ ಒಳಗೊಂಡಿರುವಂತ. ಇನ್ನು ಅತಿ ಮುಖ್ಯವಾಗಿ ನಾವು ನೋಡ್ಬೇಕಂತೂ ಈ ಬಾರಿ ಎಲ್ಲಾ ಪ್ರಶ್ನೆಗಳು N C R T central syllabus ಏನ್ ಟೆಕ್ಸ್ಟ್ ಬುಕ್ ಅದಲ್ಲ, ಸಿಕ್ಸ್ ಟು ಟ್ವೆಲ್ತ್ ಆರರಿಂದ ಹನ್ನೆರಡನೇ ತರಗತಿಯ ಒಂದು ಪಠ್ಯಪುಸ್ತಕಗಳನ್ನ ಮತ್ತು ರಾಜ್ಯ ಡಿ ಎಸ್ ಆರ್ ಟಿಯ ಆರರಿಂದ ಹತ್ತನೇ ತರಗತಿಯ ಮತ್ತು ಪಿ ಯು ಸಿ ಪುಸ್ತಕಗಳನ್ನು ಸಹಿತ ಓದ್ಬೇಕು ಅನ್ನುವಂಥ ನಾವು ತಿಳಿಸುವಂತ. ನಿಮಗೆ N C R T English ಮತ್ತು ಹಿಂದಿಯಲ್ಲಿ ಸಿಗತ್ತೆ. ನಮ್ಮ ಹತ್ರ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ನಿಮಗೆ ಕನ್ನಡ ವರ್ಷನ್ ಸಹಿತ ಅದು ಅವೈಲೇಬಲ್ ಇರುವಂತದ್ದು. ಬೇಕಿದ್ದವರು ಪರ್ಚೇಸ್ ಮಾಡ್ಬೋದು. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ six to twelfth Kannada medium N C R T books ಅನ್ನು ಸಹಿತ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಇನ್ನ ನಮ್ದು ಕ್ಲಾಸಸ್ ಅಲ್ಲಿ ಆನ್ಲೈನ್ ಕ್ಲಾಸ್ ಜಾಯಿನ್ ಆದಂತವ್ರು ಒಂದು ಫ್ಲಾಶ್ ಕಾರ್ಡ್ ಮೂಲಕನೂ ಸಹಿತ ಕಲಿಬಹುದು. ಫ್ಲಾಶ್ ಕಾರ್ಡ್ ಗಳನ್ನ ಕೊಡ್ತೀವಿ, ಲೈವ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡ್ತೀವಿ. ಡಿಸ್ ಡಿಸ್ಗ್ರಾಫಿಯಾ, ಅಪ್ರಾಕ್ಸಿಯಾ ಅಂದ್ರೆ ಏನ, ಡಿಸ್ಲೆಕ್ಸಿಯಾ, ಡಿಸ್ಲೆಕ್ಸಿಯಾ ಉಂಟಾಗ್ಲಿಕ್ಕೆ ಏನ್ ಕಾರಣ, ಈ ರೀತಿ ಫ್ಲಾಶ್ ಕಾರ್ಡ್ ನ ಮೂಲಕ ನೀವು ಕಲಿಕೆ ಬೇಗನೆ ಉಂಟಾಗ್ಲಿಕ್ಕೆ ಸಾಧ್ಯ, ನೆನಪುಳಿಯುತ್ತೆ. ನೋಡಿ, ಎ ಡಿ ಎಚ್ ಡಿ ಅಂದ್ರೆ ಏನ, attention deficit hyper activity disorder, ಇದೊಂದು ಏಕಾಗ್ರತೆ ಒಂದು ಕೊರತೆ, ಅಸದೃಶ್ಯತೆ, ಹಠಾತ್ ಪ್ರವೃತ್ತಿ ಹತ್ತಿಕೊಂಡು ಕರಿತೀವಿ. ಮತ್ತು ಡೈಲಿ ಲೈವ್ ಆನ್ಲೈನ್ ಕ್ವಿಜ್ಗಳನ್ನ ಅಟೆಂಡ್ ಮಾಡ್ಬೋದು. ಹೊಂದಿಸಿ ಬರೀರತ್ತೆ, ಎಂ ಸಿ ಕ್ಯೂ ಇರುತ್ತೆ. ಉತ್ತಮ ಕೈ ಬರದ ಲಕ್ಷಣಗಳನ್ನ ಹೊಂದಿಸಿ ಬರೀರಿ ಎತ್ತಿಕೊಂಡು ಇಲ್ಲಿ ಅವರು ಕ್ವಶನ್ ಅನ್ನ ಕೊಟ್ರು ಅಂತ. ಇನ್ನು ಅಸಹಕಾರ ಚಳವಳಿಗೆ ಸಂಬಂಧಪಟ್ಟಂತೆ ಹೊಂದಿಸಿ ಬರೆಯಿರಿ. ಈ ರೀತಿಯನ್ನು ಸಹಿತ ನಾವೆಲ್ಲ ಡೈಲಿ ಡಿಸ್ಕಷನ್ ಕ್ಲಾಸಸ್ ಮಾಡ್ತೀವಿ, ಕಂಡಕ್ಟ್ ಮಾಡ್ತೀವಿ, ಅಲ್ಲೆಲ್ಲ ಬಿಡಿಸ್ತೀವಿ. ಇಲ್ಲೇ ರೌಲಟ್ ಕಾಯ್ದೆ, ಕರಾಳ ಕಾನೂನು, ಚೌರಾ ಚೌರಿ ಹಿಂಸಾತ್ಮಕ ಘಟನೆ, ಜಲಿಯನ್ ವಾಲಾಬಾಗ್ ಸಾಮೂಹಿಕ ಹತ್ಯಾಕಾಂಡ, ಖಿಲಾಫತ್ ಚಳವಳಿ, ಮುಸ್ಲಿಂ ಬೆಂಬಲ, ಈ ರೀತಿ. ಇನ್ನು ಕ್ರಾಂತಿಕಾರಿ ನಾಯಕರನ್ನ ಹೊಂದಿಸಿ ಬರೆಯಿರಿ. ಈ ರೀತಿನೂ ನಾವೆಲ್ಲ ಡಿಸ್ಕಷನ್ ಮಾಡ್ತೀವಿ ಕ್ಲಾಸಲ್ಲಿ. ಕ್ಲಾಸಿಗೆ ಜಾಯಿನ್ ಆಗ್ಬೇಕು ನೀವು. ಇಲ್ಲಿ Chandrashekhar Raj Hindustan Socialist Republican Associate ನ ಸ್ಥಾಪಕ, ಲಾಲಾ ಲಜಪತ್ ರಾಯ್ ಪಂಜಾಬಿನ ಕೇಸರಿ, ಅಶ್ಫಾಕುಲ್ಲಾ ಖಾನ್ ಕಾಕೋರಿ ಪಿತೂರಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಂಸ್ಥಾನಗಳ ವಿಲೀ ವಿಲೀನೀಕರಣ, ಈ ರೀತಿ. ಇನ್ನು ಥಾರ್ನ್ಡೈಕ್ ಅವರ ಕಲಿಕಾ ಸಿದ್ಧಾಂತವನ್ನ ಯಾವ ಹೆಸರಿನಿಂದ ನಾವು ಕರಿತೀವಿ? ಸೈಕಾಲಜಿ ಕ್ವಶನ್ಸ್ ಡಿಸ್ಕಸ್ ಮಾಡ್ತೀವಿ. ಥಾರ್ನ್ಡೈಕ್ ಅವ್ರದ್ದು ಟ್ರಯಲ್ ಅಂಡ್ ಎರರ್ ಮೆಥಡ್, ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ.
ಇನ್ನು ಸಂಕಲನಾತ್ಮಕ ಮೌಲ್ಯಮಾಪನ ಸಮೇಟಿವ್ ಅಸೆಸ್ಮೆಂಟ್ನ ಮುಖ್ಯ ಉದ್ದೇಶ ಏನಾಗಿತ್ತು? ಸಂಕಲನಾತ್ಮಕ ಅಂದ್ರೆ ಕೊನೆಯದಾಗಿ ವರ್ಷದ ಕೊನೆಯಲ್ಲಿ ನಾವೇನ್ ಸಮೇಟಿವ್ ಅಸೆಸ್ಮೆಂಟ್ ಇದು ವರ್ಷದ ಕೊನೆಯಲ್ಲಿ ಒಂದು ಮಕ್ಕಳ ಕಲಿಕೆಯನ್ನ ಪರೀಕ್ಷಿಸುವಂತ, ತಾರ್ಕಿಕ ಹಂತದಲ್ಲಿ ಕಲಿಕೆಯನ್ನ ಪರೀಕ್ಷಿಸಿ ಪ್ರಗತಿಗೆ ದಾಖಲಿಸುವಂತ. ಈ ರೀತಿ ನಿಮ್ಗೆ ಎಂ ಸಿ ಕ್ಯೂ ಇರುತ್ತೆ, ಹೊಂದಿಸಿ ಬರೆಯಿರಿ, ಮತ್ತೆ ಆನ್ಲೈನ್ ಕ್ಲಾಸ್ನಲ್ಲಿ ಫೋನ್ ಕೊಡ್ತೀವಿ, ಜಾಯಿನ್ ಆಗ್ಬೋದು. ಮತ್ತು ನಿಮಗೆ ಅತಿ ಕಡಿಮೆ ಅವಧಿಯಲ್ಲಿ ಕಡಿಮೆ ಅವಧಿಯಲ್ಲಿ ನೀವು ಒನ್ ಟ್ವೆಂಟಿಕ್ಕಿಂತ ಜಾಸ್ತಿ ಒನ್ ಟ್ವೆಂಟಿಕ್ಕಿಂತ ಜಾಸ್ತಿ ಒಂದು ಮಾರ್ಕ್ಸ್ಗಳನ್ನ ನೀವು ಏನ್ ಮಾಡ್ಬೋದು ಅಂತಂದ್ರೆ ಪಡಿಬೋದು. ಒನ್ ಟ್ವೆಂಟಿ ಪ್ಲಸ್ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸ್ಬೋದು. Six to twelfth six to twelfth social text ಬುಕ್ಗಳನ್ನ ಓದಬೇಕು. ಅದು ಡಿ ಎಸ್ ಆರ್ ಟಿ ಆಗಿರ್ಬೋದು, ಆಮೇಲೆ N C R T N C R T ಮತ್ತು D S C R T plus D S C R T ಈ ಟೆಕ್ಸ್ಟ್ ಬುಕ್ಗಳನ್ನ ಓದಬೇಕು. ಅದೇ ರೀತಿ ಸೈಕಾಲಜಿ ಅವರು ಈ ಸಲ ಸಿಲೆಬಸ್ ಅನ್ನ ಕಡಿಮೆ ಮಾಡಿದ್ದಾರೆ. ಆ ಸೈಕಾಲಜಿ ಚಾಪ್ಟರ್ಸ್ ಗಳನ್ನ ಒಂದು ಕವರ್ ಮಾಡ್ಕೋಬೇಕು. ಕನ್ನಡ ಪೆಡಗೋಜಿ ಮತ್ತು ಗದ್ಯ ಪದ್ಯಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಪಾಠದ ಹಿಂದೆ ಇರುವಂತ ಗ್ರಾಮರ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಸೋಷಿಯಲ್ ಸೈನ್ಸ್ ಪೆಡಗೋಜಿ, ಸೋಷಿಯಲ್ ಪೆಡಗೋಜಿಯಲ್ಲಿ ಅವ್ರು ಸಿಲೆಬಸ್ ಕೊಟ್ಟಿರುವಂತದನ್ನ ಈಸಿಯಾಗಿ ಮುಗಿಸ್ಬೇಕು. ಮತ್ತು ಸೆಕೆಂಡ್ ಎರಡನೇ ಭಾಷೆ, ದ್ವಿತೀಯ ಭಾಷೆ ಇಂಗ್ಲಿಷ್ ಅಥವಾ ಹಿಂದಿ ಎರಡರಲ್ಲಿ ನಿಮ್ಗೆ ಚಾಯ್ಸಿಂಗ್ ಇರುವಂತ ತಗೋಬಹುದು. ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನ ನೀವು ತಗೋಬಹುದು. ಇಂಗ್ಲಿಷ್ ಅನ್ನೇ ತಗೋಬೇಕಂತ ಏನ್ ಕಂಪಲ್ಸರಿ ಇಲ್ಲ. ಇಂಗ್ಲಿಷ್ ತಗೋಬಹುದು ಅಥವಾ ಹಿಂದಿ ತಗೋಬಹುದು ಅಥವಾ ಉರ್ದುನು ಸಹಿತ ನೀವು ಏನ್ ಮಾಡ್ಬೋದು ಅಂದ್ರೆ ತಗೋಬಹುದು. ಯಾಕಂದ್ರೆ ಇಂಗ್ಲಿಷ್ಗಿಂತ ಹಿಂದಿ ಜಾಸ್ತಿ ನೀವ್ ಏನ್ ಮಾಡ್ಬೋದು ಅಂದ್ರೆ ಒಂದು ಸ್ಕೋರ್ ಅನ್ನ ಮಾಡ್ಬೋದು ಹಿಂದಿ. ಈ ರೀತಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಅಂಕಗಳನ್ನ ನೀವು ಪಡಿಬಹುದು. ಮತ್ತು ಇನ್ನು ಯಾರೆಲ್ಲ ಒಂದು ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಬೇಗನೆ ಇವತ್ತಿಂದಲೇ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಲವತ್ತೈದು ದಿನಗಳಲ್ಲಿ ಕಂಪ್ಲೀಟ್ ಆಗಿ ನೀವು ಓದಬೇಕು, ಸ್ಟಡಿ ಮಾಡಬೇಕು. ಮತ್ತು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೇಕನ್ನುವಂಥವ್ರು ಅವರು ಸಹಿತ ಜಾಯಿನ್ ಆಗಿ ಮತ್ತು ಬುಕ್ ಬುಕ್ ಬುಕ್ಸು ಸಹಿತ ಪರ್ಚೇಸ್ ಮಾಡ್ಬೋದು. vidyasharade ವತಿಯಿಂದ ನಿಮಗೆ ಒಂದು ಬುಕ್ಸು ಸಹಿತ ಕಳಿಸ್ತೀವಿ. ಅಮೌಂಟ್ ಪೇ ಮಾಡಿ ನಿಮ್ಮ ಕಂಪ್ಲೀಟ್ ಅಡ್ರೆಸ್ ಕೊಟ್ರಿ ಅಂತಂದ್ರೆ ಇವೆಲ್ಲ ರೆಕಾರ್ಡಿಂಗ್ ಕ್ಲಾಸಸ್ಗಳನ್ನ ಸಹಿತ ನೀವು ಕೇಳ್ಬೋದು.
ಎ ಐ ಸಮರಿ ನೋಡ್ಕೋಬಹುದು, ಹೈಲೈಟ್ಸ್ ಅನ್ನ ಯೂಸ್ ಮಾಡ್ಕೋಬಹುದು ಮತ್ತು ಕ್ವಿಜ್ಗಳನ್ನ ಅನ್ಲಿಮಿಟೆಡ್ ಆಗಿ ಒಂದು ನೀವು ಅಟೆಂಡ್ ಮಾಡ್ಬೋದು. ಡೈಲಿ ಒನ್ ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಕ್ವಶನ್ಸ್ಗಳನ್ನ ಅಟೆಂಡ್ ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸಸ್ಸು. ನೆಕ್ಸ್ಟ್ ಕ್ಲಾಸಲ್ಲಿ ರೆಫರೆನ್ಸ್ ಬುಕ್ಸ್ಗಳ ಬಗ್ಗೆ ಮತ್ತು ಸೈಕಾಲಜಿ ಯಾವ ರೀತಿ ಓದಬೇಕು, ಯಾವ್ಯಾವುಗಳನ್ನ ಎಷ್ಟು ಅವಧಿಯಲ್ಲಿ ಕಂಪ್ಲೀಟ್ ಮಾಡಬೇಕು ಅನ್ನುವಂಥದ್ದು ಮುಂದಿನ ಒಂದು ಕ್ಲಾಸ್ಗಳಲ್ಲಿ ಮಾಡ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.